ನಡೀತಾ ಇದೆ. ಇನ್ನು ಇದರ ಮಧ್ಯೆ ಅತ್ತ ಪಶ್ಚಿಮ ಬಂಗಾಳದಲ್ಲಿ ಸಾವಿರಾರು ಜನರು ಜಾಗ ಖಾಲಿ ಮಾಡ್ತಿದ್ದಾರಂತೆ. ಯಾಕೆ? ಈ ಸ್ಟೋರಿ ನೋಡಿ.
ಪಶ್ಚಿಮ ಬಂಗಾಳ ಅತಿ ಹೆಚ್ಚು ಬಾಂಗ್ಲಾದೇಶಿ ನುಸುಳುಕೋರರು ಇರುವಂತ ರಾಜ್ಯ. ಅಲ್ಲಿ ಅಪಾರ ಸಂಖ್ಯೆ ಬಾಂಗ್ಲಾದೇಶಿಗಳು ಆಧಾರ್ ಕಾರ್ಡ್ ಪಡೆದು ವೋಟರ್ ಐಡಿ ಮಾಡಿಸಿಕೊಂಡು ಭಾರತೀಯರ ರೀತಿಯಲ್ಲೇ ಬದುಕುತ್ತಿದ್ದಾರೆ. ಆದ್ರೆ ಇದೀಗ ಆ ಅಕ್ರಮ ವಲಸಿಗರಿಗೆ ಟೆನ್ಷನ್ ಶುರುವಾಗಿದೆ. ಅದಕ್ಕೆ ಕಾರಣ ಎಸ್ಐಆರ್. ದೀದಿ ನಾಡಿನಲ್ಲಿ ಎಸ್ಐಆರ್ ಕಾಮಗಾರಿ ಶುರು. ಭಯದಲ್ಲಿ ಓಡುತ್ತಿದ್ದಾರೆ ಬಾಂಗ್ಲಾದೇಶಿಗಳು. ಚುನಾವಣಾ ಆಯೋಗ ದೇಶದ 12 ರಾಜ್ಯಗಳಲ್ಲಿ ಎಸ್ಐಆರ್ ಪ್ರಕ್ರಿಯೆ ಆರಂಭಿಸಿದೆ. ಎಸ್ಐಆರ್ನ ದೊಡ್ಡ ಪರಿಣಾಮ ಪಶ್ಚಿಮ ಬಂಗಾಳದಲ್ಲಿ ಕಾಣಿಸ್ತಾ ಇದೆ. ವಿಚಾರಣೆ ಭಯದಿಂದಾಗಿ ಅಕ್ರಮ ಬಾಂಗ್ಲಾ ವಲಸಿಗರು ಹಾಗೂ ರೋಹಿಂಗ್ಯಾಗಳು ಪಲಾಯನ ಮಾಡುತ್ತಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಹಲ್ಚಲ್ ಶುರುವಾಗಿದೆ. ಸಿಎಂ mamata banerjee ಎಸ್ಐಆರ್ಗೆ ಬ್ರೇಕ್ ಹಾಕಿ ಅಂತ ಗೋಳಾಡ್ತಿದ್ದಾರೆ. ಆದ್ರೆ bjp ನಾಯಕರು ಕ್ಯಾರೆ ಎನ್ನುತ್ತಿಲ್ಲ. ಚುನಾವಣೆಯಲ್ಲಿ ಸಮಸ್ಯೆ ಉಂಟು ಮಾಡುವ ಫಲಿತಾಂಶವನ್ನೇ ಬದಲಿಸಬಲ್ಲ ಅಕ್ರಮ ಮತದಾರರಿಗೆ ಬ್ರೇಕ್ ಹಾಕೋ ಕೆಲಸ ನಡೆಯುತ್ತಿದೆ ಅಂತ ಗುಡುಗಿದ್ದಾರೆ.
SIR होने का बाद mamata banerjee कम से कम 20,000 वोट में भवानीपुर में चुनाव हारने वाली है। ये बात मेरा नाम लिख के रख दीजिए। mamata banerjee को मैं नंदीग्राम में हराया, इस बार भवानीपुर में भाजपा प्रत्याशी हराएगा। वो हराने का काम नेता प्रतिपक्ष करेगा। यहाँ।
ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ಆರಂಭದಲ್ಲೇ ನುಸುಳುಕೋರರಿಗೆ ಭಯ ಶುರುವಾಗಿದೆ. ಅಕ್ರಮ ನುಸುಳುಕೋರರು ಬಂಗಾಳವನ್ನ ಬಿಟ್ಟು ಓಡಿ ಹೋಗ್ತಿದ್ದಾರೆ. ಸಾಮಾನು ಸರಂಜಾಮು ಸಮೇತ ಹೋಗ್ತಿದ್ದಾರೆ. ಭಾರತ ಬಾಂಗ್ಲಾದೇಶದ ಗಡಿಯಲ್ಲಿ ಭಾರೀ ಜನಸಂದಣಿ ಇದ್ದು ಅಲ್ಲಿನ ಹೆಚ್ಚು ಜನ ಕೂಲಿ ಕೆಲಸ ಮಾಡ್ತಾರೆ. ಬಾಂಗ್ಲಾದ ಸತ್ಕಿರಾ, ಖುಲ್ನಾದವರೇ ಹೆಚ್ಚು ನುಸುಳಿ ಬರೋದು. ಸ್ವತಃ ನುಸುಳುಕೋರರೇ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ಇನ್ನೂ ಅಚ್ಚರಿ ಅಂದ್ರೆ ಕೆಲ ನುಸುಳುಕೋರರ ಬಳಿ ಆಧಾರ್, ವೋಟರ್ ಐಡಿ ಕೂಡ ಇದೆ. ಇದೀಗ ಬಾಂಗ್ಲಾದೇಶದ ಗಡಿಯಲ್ಲಿ ಬಿಎಸ್ಎಫ್ ಭದ್ರತೆಯನ್ನ ಹೆಚ್ಚಿಸಿದೆ. ಆದ್ರೆ ಟಿಎಂಸಿ ಮಾತ್ರ ಎಸ್ಐಆರ್ ಪ್ರಕ್ರಿಯೆಗೆ ವಿರೋಧ ಮಾಡ್ತಿದೆ. ಎಸ್ಐಆರ್ ಮೂಲಕ ಜನರನ್ನ ಹೆದರಿಸಲಾಗ್ತಿದೆ ಅಂತ mamata banerjee ಹೇಳ್ತಿದ್ದಾರೆ. ನೀವು ಅಕ್ರಮ ವಲಸಿಗರಿಂದ ಓಟ್ ಹಾಕಿಸ್ತಾ ಇದ್ದೀರಿ ಅಂತ ಮಮತಾ ಬ್ಯಾನರ್ಜಿಗೆ bjp ನಾಯಕರು ಕುಟುಕಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಿದೆ. 2026ರಲ್ಲಿ ಚುನಾವಣೆ ಎದುರಿಸಲಿರೋ ಬಂಗಾಳದಲ್ಲಿ ದೊಡ್ಡ ಮಟ್ಟದಲ್ಲಿ ಓಟ್ಗಳು ಡಿಲೀಟ್ ಆದ್ರೂ ಅಚ್ಚರಿ ಇಲ್ಲ. News desk, Republic Kannada.
ನಡೀತಾ ಇದೆ. ಇನ್ನು ಇದರ ಮಧ್ಯೆ ಅತ್ತ ಪಶ್ಚಿಮ ಬಂಗಾಳದಲ್ಲಿ ಸಾವಿರಾರು ಜನರು ಜಾಗ ಖಾಲಿ ಮಾಡ್ತಿದ್ದಾರಂತೆ. ಯಾಕೆ? ಈ ಸ್ಟೋರಿ ನೋಡಿ.
ಪಶ್ಚಿಮ ಬಂಗಾಳ ಅತಿ ಹೆಚ್ಚು ಬಾಂಗ್ಲಾದೇಶಿ ನುಸುಳುಕೋರರು ಇರುವಂತ ರಾಜ್ಯ. ಅಲ್ಲಿ ಅಪಾರ ಸಂಖ್ಯೆ ಬಾಂಗ್ಲಾದೇಶಿಗಳು ಆಧಾರ್ ಕಾರ್ಡ್ ಪಡೆದು ವೋಟರ್ ಐಡಿ ಮಾಡಿಸಿಕೊಂಡು ಭಾರತೀಯರ ರೀತಿಯಲ್ಲೇ ಬದುಕುತ್ತಿದ್ದಾರೆ. ಆದ್ರೆ ಇದೀಗ ಆ ಅಕ್ರಮ ವಲಸಿಗರಿಗೆ ಟೆನ್ಷನ್ ಶುರುವಾಗಿದೆ. ಅದಕ್ಕೆ ಕಾರಣ ಎಸ್ಐಆರ್. ದೀದಿ ನಾಡಿನಲ್ಲಿ ಎಸ್ಐಆರ್ ಕಾಮಗಾರಿ ಶುರು. ಭಯದಲ್ಲಿ ಓಡುತ್ತಿದ್ದಾರೆ ಬಾಂಗ್ಲಾದೇಶಿಗಳು. ಚುನಾವಣಾ ಆಯೋಗ ದೇಶದ 12 ರಾಜ್ಯಗಳಲ್ಲಿ ಎಸ್ಐಆರ್ ಪ್ರಕ್ರಿಯೆ ಆರಂಭಿಸಿದೆ. ಎಸ್ಐಆರ್ನ ದೊಡ್ಡ ಪರಿಣಾಮ ಪಶ್ಚಿಮ ಬಂಗಾಳದಲ್ಲಿ ಕಾಣಿಸ್ತಾ ಇದೆ. ವಿಚಾರಣೆ ಭಯದಿಂದಾಗಿ ಅಕ್ರಮ ಬಾಂಗ್ಲಾ ವಲಸಿಗರು ಹಾಗೂ ರೋಹಿಂಗ್ಯಾಗಳು ಪಲಾಯನ ಮಾಡುತ್ತಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಹಲ್ಚಲ್ ಶುರುವಾಗಿದೆ. ಸಿಎಂ mamata banerjee ಎಸ್ಐಆರ್ಗೆ ಬ್ರೇಕ್ ಹಾಕಿ ಅಂತ ಗೋಳಾಡ್ತಿದ್ದಾರೆ. ಆದ್ರೆ bjp ನಾಯಕರು ಕ್ಯಾರೆ ಎನ್ನುತ್ತಿಲ್ಲ. ಚುನಾವಣೆಯಲ್ಲಿ ಸಮಸ್ಯೆ ಉಂಟು ಮಾಡುವ ಫಲಿತಾಂಶವನ್ನೇ ಬದಲಿಸಬಲ್ಲ ಅಕ್ರಮ ಮತದಾರರಿಗೆ ಬ್ರೇಕ್ ಹಾಕೋ ಕೆಲಸ ನಡೆಯುತ್ತಿದೆ ಅಂತ ಗುಡುಗಿದ್ದಾರೆ.
SIR होने का बाद mamata banerjee कम से कम 20,000 वोट में भवानीपुर में चुनाव हारने वाली है। ये बात मेरा नाम लिख के रख दीजिए। mamata banerjee को मैं नंदीग्राम में हराया, इस बार भवानीपुर में भाजपा प्रत्याशी हराएगा। वो हराने का काम नेता प्रतिपक्ष करेगा। यहाँ।
ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ಆರಂಭದಲ್ಲೇ ನುಸುಳುಕೋರರಿಗೆ ಭಯ ಶುರುವಾಗಿದೆ. ಅಕ್ರಮ ನುಸುಳುಕೋರರು ಬಂಗಾಳವನ್ನ ಬಿಟ್ಟು ಓಡಿ ಹೋಗ್ತಿದ್ದಾರೆ. ಸಾಮಾನು ಸರಂಜಾಮು ಸಮೇತ ಹೋಗ್ತಿದ್ದಾರೆ. ಭಾರತ ಬಾಂಗ್ಲಾದೇಶದ ಗಡಿಯಲ್ಲಿ ಭಾರೀ ಜನಸಂದಣಿ ಇದ್ದು ಅಲ್ಲಿನ ಹೆಚ್ಚು ಜನ ಕೂಲಿ ಕೆಲಸ ಮಾಡ್ತಾರೆ. ಬಾಂಗ್ಲಾದ ಸತ್ಕಿರಾ, ಖುಲ್ನಾದವರೇ ಹೆಚ್ಚು ನುಸುಳಿ ಬರೋದು. ಸ್ವತಃ ನುಸುಳುಕೋರರೇ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ಇನ್ನೂ ಅಚ್ಚರಿ ಅಂದ್ರೆ ಕೆಲ ನುಸುಳುಕೋರರ ಬಳಿ ಆಧಾರ್, ವೋಟರ್ ಐಡಿ ಕೂಡ ಇದೆ. ಇದೀಗ ಬಾಂಗ್ಲಾದೇಶದ ಗಡಿಯಲ್ಲಿ ಬಿಎಸ್ಎಫ್ ಭದ್ರತೆಯನ್ನ ಹೆಚ್ಚಿಸಿದೆ. ಆದ್ರೆ ಟಿಎಂಸಿ ಮಾತ್ರ ಎಸ್ಐಆರ್ ಪ್ರಕ್ರಿಯೆಗೆ ವಿರೋಧ ಮಾಡ್ತಿದೆ. ಎಸ್ಐಆರ್ ಮೂಲಕ ಜನರನ್ನ ಹೆದರಿಸಲಾಗ್ತಿದೆ ಅಂತ mamata banerjee ಹೇಳ್ತಿದ್ದಾರೆ. ನೀವು ಅಕ್ರಮ ವಲಸಿಗರಿಂದ ಓಟ್ ಹಾಕಿಸ್ತಾ ಇದ್ದೀರಿ ಅಂತ ಮಮತಾ ಬ್ಯಾನರ್ಜಿಗೆ bjp ನಾಯಕರು ಕುಟುಕಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಿದೆ. 2026ರಲ್ಲಿ ಚುನಾವಣೆ ಎದುರಿಸಲಿರೋ ಬಂಗಾಳದಲ್ಲಿ ದೊಡ್ಡ ಮಟ್ಟದಲ್ಲಿ ಓಟ್ಗಳು ಡಿಲೀಟ್ ಆದ್ರೂ ಅಚ್ಚರಿ ಇಲ್ಲ. News desk, Republic Kannada.
ನಡೀತಾ ಇದೆ. ಇನ್ನು ಇದರ ಮಧ್ಯೆ ಅತ್ತ ಪಶ್ಚಿಮ ಬಂಗಾಳದಲ್ಲಿ ಸಾವಿರಾರು ಜನರು ಜಾಗ ಖಾಲಿ ಮಾಡ್ತಿದ್ದಾರಂತೆ. ಯಾಕೆ? ಈ ಸ್ಟೋರಿ ನೋಡಿ.
ಪಶ್ಚಿಮ ಬಂಗಾಳ ಅತಿ ಹೆಚ್ಚು ಬಾಂಗ್ಲಾದೇಶಿ ನುಸುಳುಕೋರರು ಇರುವಂತ ರಾಜ್ಯ. ಅಲ್ಲಿ ಅಪಾರ ಸಂಖ್ಯೆ ಬಾಂಗ್ಲಾದೇಶಿಗಳು ಆಧಾರ್ ಕಾರ್ಡ್ ಪಡೆದು ವೋಟರ್ ಐಡಿ ಮಾಡಿಸಿಕೊಂಡು ಭಾರತೀಯರ ರೀತಿಯಲ್ಲೇ ಬದುಕುತ್ತಿದ್ದಾರೆ. ಆದ್ರೆ ಇದೀಗ ಆ ಅಕ್ರಮ ವಲಸಿಗರಿಗೆ ಟೆನ್ಷನ್ ಶುರುವಾಗಿದೆ. ಅದಕ್ಕೆ ಕಾರಣ ಎಸ್ಐಆರ್. ದೀದಿ ನಾಡಿನಲ್ಲಿ ಎಸ್ಐಆರ್ ಕಾಮಗಾರಿ ಶುರು. ಭಯದಲ್ಲಿ ಓಡುತ್ತಿದ್ದಾರೆ ಬಾಂಗ್ಲಾದೇಶಿಗಳು. ಚುನಾವಣಾ ಆಯೋಗ ದೇಶದ 12 ರಾಜ್ಯಗಳಲ್ಲಿ ಎಸ್ಐಆರ್ ಪ್ರಕ್ರಿಯೆ ಆರಂಭಿಸಿದೆ. ಎಸ್ಐಆರ್ನ ದೊಡ್ಡ ಪರಿಣಾಮ ಪಶ್ಚಿಮ ಬಂಗಾಳದಲ್ಲಿ ಕಾಣಿಸ್ತಾ ಇದೆ. ವಿಚಾರಣೆ ಭಯದಿಂದಾಗಿ ಅಕ್ರಮ ಬಾಂಗ್ಲಾ ವಲಸಿಗರು ಹಾಗೂ ರೋಹಿಂಗ್ಯಾಗಳು ಪಲಾಯನ ಮಾಡುತ್ತಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಹಲ್ಚಲ್ ಶುರುವಾಗಿದೆ. ಸಿಎಂ mamata banerjee ಎಸ್ಐಆರ್ಗೆ ಬ್ರೇಕ್ ಹಾಕಿ ಅಂತ ಗೋಳಾಡ್ತಿದ್ದಾರೆ. ಆದ್ರೆ bjp ನಾಯಕರು ಕ್ಯಾರೆ ಎನ್ನುತ್ತಿಲ್ಲ. ಚುನಾವಣೆಯಲ್ಲಿ ಸಮಸ್ಯೆ ಉಂಟು ಮಾಡುವ ಫಲಿತಾಂಶವನ್ನೇ ಬದಲಿಸಬಲ್ಲ ಅಕ್ರಮ ಮತದಾರರಿಗೆ ಬ್ರೇಕ್ ಹಾಕೋ ಕೆಲಸ ನಡೆಯುತ್ತಿದೆ ಅಂತ ಗುಡುಗಿದ್ದಾರೆ.
SIR होने का बाद mamata banerjee कम से कम 20,000 वोट में भवानीपुर में चुनाव हारने वाली है। ये बात मेरा नाम लिख के रख दीजिए। mamata banerjee को मैं नंदीग्राम में हराया, इस बार भवानीपुर में भाजपा प्रत्याशी हराएगा। वो हराने का काम नेता प्रतिपक्ष करेगा। यहाँ।
ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ಆರಂಭದಲ್ಲೇ ನುಸುಳುಕೋರರಿಗೆ ಭಯ ಶುರುವಾಗಿದೆ. ಅಕ್ರಮ ನುಸುಳುಕೋರರು ಬಂಗಾಳವನ್ನ ಬಿಟ್ಟು ಓಡಿ ಹೋಗ್ತಿದ್ದಾರೆ. ಸಾಮಾನು ಸರಂಜಾಮು ಸಮೇತ ಹೋಗ್ತಿದ್ದಾರೆ. ಭಾರತ ಬಾಂಗ್ಲಾದೇಶದ ಗಡಿಯಲ್ಲಿ ಭಾರೀ ಜನಸಂದಣಿ ಇದ್ದು ಅಲ್ಲಿನ ಹೆಚ್ಚು ಜನ ಕೂಲಿ ಕೆಲಸ ಮಾಡ್ತಾರೆ. ಬಾಂಗ್ಲಾದ ಸತ್ಕಿರಾ, ಖುಲ್ನಾದವರೇ ಹೆಚ್ಚು ನುಸುಳಿ ಬರೋದು. ಸ್ವತಃ ನುಸುಳುಕೋರರೇ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ಇನ್ನೂ ಅಚ್ಚರಿ ಅಂದ್ರೆ ಕೆಲ ನುಸುಳುಕೋರರ ಬಳಿ ಆಧಾರ್, ವೋಟರ್ ಐಡಿ ಕೂಡ ಇದೆ. ಇದೀಗ ಬಾಂಗ್ಲಾದೇಶದ ಗಡಿಯಲ್ಲಿ ಬಿಎಸ್ಎಫ್ ಭದ್ರತೆಯನ್ನ ಹೆಚ್ಚಿಸಿದೆ. ಆದ್ರೆ ಟಿಎಂಸಿ ಮಾತ್ರ ಎಸ್ಐಆರ್ ಪ್ರಕ್ರಿಯೆಗೆ ವಿರೋಧ ಮಾಡ್ತಿದೆ. ಎಸ್ಐಆರ್ ಮೂಲಕ ಜನರನ್ನ ಹೆದರಿಸಲಾಗ್ತಿದೆ ಅಂತ mamata banerjee ಹೇಳ್ತಿದ್ದಾರೆ. ನೀವು ಅಕ್ರಮ ವಲಸಿಗರಿಂದ ಓಟ್ ಹಾಕಿಸ್ತಾ ಇದ್ದೀರಿ ಅಂತ ಮಮತಾ ಬ್ಯಾನರ್ಜಿಗೆ bjp ನಾಯಕರು ಕುಟುಕಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಿದೆ. 2026ರಲ್ಲಿ ಚುನಾವಣೆ ಎದುರಿಸಲಿರೋ ಬಂಗಾಳದಲ್ಲಿ ದೊಡ್ಡ ಮಟ್ಟದಲ್ಲಿ ಓಟ್ಗಳು ಡಿಲೀಟ್ ಆದ್ರೂ ಅಚ್ಚರಿ ಇಲ್ಲ. News desk, Republic Kannada.